ಶಾಸಕ ಯತ್ನಾಳ್ ಉಚ್ಚಾಟನೆಯನ್ನ ಖಂಡಿಸಿ ರಾಜೀನಾಮೆ ಪರ್ವ ಶುರುವಾಗಿದೆ ವಿಜಯಪುರದಲ್ಲಿ. ವಿಜಯಪುರದಲ್ಲಿ ಯತ್ನಾಳ್ ಬೆಂಬಲಿಗರು ರಾಜೀನಾಮೆ ಕೊಡ್ತಿದ್ದಾರೆ. ರಾಜೀನಾಮೆ ಪತ್ರವನ್ನ ಹಿಡಿದು ಬಂದಂತಹ ವಿವಿಧ ಪದಾಧಿಕಾರಿಗಳು ರಾಜೀನಾಮೆ ಪರ್ವ ಶುರುವಾಗಿದೆ ವಿಜಯಪುರದಲ್ಲಿ. ಶಾಸಕ ಯತ್ನಾಳ್ ಉಚ್ಚಾಟನೆಯ ನಂತರ ವಿಜಯಪುರದಲ್ಲಿ ಆಗ್ತಾ ಇರೋ ಬೆಳವಣಿಗೆ ಇದು. ರಾಜೀನಾಮೆ ಪತ್ರ ನೀಡೋ ವೇಳೆ ಮಹಿಳಾ ಪದಾಧಿಕಾರಿ ಕಣ್ಣೀರು ಹಾಕಿದ್ದಾರೆ. ರಾಜೀನಾಮೆ ಸ್ವೀಕರಿಸದೆ ಮನವೊಲಿಕೆಗೆ ಜಿಲ್ಲಾಧ್ಯಕ್ಷರು ಯತ್ನ ನಡೆಸಿದ್ರು. ಕಣ್ಣೀರು ಹಾಕ್ತಲೇ ರಾಜೀನಾಮೆ ಪತ್ರ ಸಲ್ಲಿಸಿದ್ದಾರೆ ಪದಾಧಿಕಾರಿಗಳು. ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಲಕ್ಷ್ಮೀ ಕನ್ನೊಳ್ಳಿ ರಾಜೀನಾಮೆ ಸಲ್ಲಿಕೆ ಮಾಡಿದ್ದಾರೆ. ವಿಜಯಪುರದಲ್ಲಿ ಒಟ್ಟು ನೂರ ಎಪ್ಪತ್ನಾಲ್ಕು ಮುಖಂಡರು ರಾಜೀನಾಮೆ ಕೊಟ್ಟಿದ್ದಾರೆ.
ಅನ್ಯಾಯ ಸರಿಪಡ್ಸಕ ನಮ್ಮ ನಮ್ಮ ಭಾರತೀಯ ಜನತಾ ಪಕ್ಷ ನಾಯಕರಿದ್ರು, ಅವ್ರು ಸರಿ ಮಾಡ್ತಿದ್ರು.
ರಾಜೀನಾಮೆ ಬಳಿಕ ಭಾವುಕರಾಗಿ ಯತ್ನಾಳ್ ಪರ ಘೋಷಣೆಯನ್ನ ಕೂಗಿದ್ದಾರೆ.
ನಮಗೂ ನೋವದ. ಈ ನಮ್ಮ ದೇಶದ ಭವಿಷ್ಯಗಳಿದ್ದೀರಿ. ಅದು ನನಗೂ ನೋವಿದೆ, ನನಗೂ ನೋವಿದೆ. ಈ ಸಮಯ ತಗೋರಿ, ವಿಚಾರ ಮಾಡಾಕ ನಿಮಗೆ ಅವಕಾಶ ಅದ, ಯುವಕರಿದ್ದೀರಿ. ಅದಕ್ಕೆ ತಮ್ಗೆ ನಾನು ಜಿಲ್ಲಾ ಅಧ್ಯಕ್ಷ ಒಬ್ಬ ಕಾರ್ಯಕರ್ತರಾಗಿ ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳೆದವ್ರು ಅದಾರ. ಅದಕ್ಕೆ ಅವ್ರ ಬಗ್ಗೆ ನನ್ನ ನೋವಿದೆ. ನಾನು ಬಿಜಾಪುರದ ಒಬ್ಬ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ನಾನು ಜಿಲ್ಲಾ ಅಧ್ಯಕ್ಷನಾಗಿದ್ದೀನಿ. ಇವತ್ತು ನನಗೂ ನೋವದ, ನಾನು ರಾಜೀನಾಮೆ ಕೊಡಕ್ಕೆ ಆಗ ಆಗೋದಿಲ್ಲ. ಯಾಕಂದ್ರೆ ನನಗೆ ನನ್ನ ನಮ್ಗೆ ನಿಮ್ಗೆ ಬೇಕಾಗಿದ್ದು ದೇಶಭಕ್ತಿ, ಭಾರತೀಯ ಜನತಾ ಪಕ್ಷದ ವಿಚಾರಗಳು. ಅದಕ್ಕೆ ನಾನು ತಮ್ಮ ತಮ್ಮ ದಯವಿಟ್ಟು
ನಾ ತೊಗೊಂಡು ನೀ ಆ ಕಡೆ ಬಾ ದೋಸ್ತ, ಆಚೆ ಕಡೆ.
ವಿಜಯಪುರದಲ್ಲಿ ಆಗಿರುವಂತಹ ಬೆಳವಣಿಗೆ, ಶಾಸಕ ಯತ್ನಾಳ್ ಉಚ್ಚಾಟನೆಯ ನಂತರ ರಾಜೀನಾಮೆ ಪರ್ವವೇ ಶುರುವಾಗಿದೆ. ಯತ್ನಾಳ್ ಬೆಂಬಲಿಗರು ರಾಜೀನಾಮೆಯನ್ನ ನೀಡ್ತಾ ಇದ್ದಾರೆ. ಇಲ್ಲಿ ತನಕ ಒಟ್ಟು ನೂರ ಎಪ್ಪತ್ನಾಲ್ಕು ಮುಖಂಡರು ರಾಜೀನಾಮೆ ಸಲ್ಲಿಕೆ ಮಾಡಿದ್ದಾರೆ ವಿಜಯಪುರದಲ್ಲಿ.
ಬ್ರದರ, ನಿನ್ನೆ ಪ್ರೆಸ್ ಬಂದಾಗ.
ಸರ್, ನಾನು ಭಾವುಕಳಾಗಬಾರ್ದು ಅಂತ ಅಂದ್ಕೊಂಡೇ ಬಂದಿದ್ದೆ. ಆದ್ರೆ ಇಷ್ಟು ವರ್ಷ ನಾವೇನು ಕೆಲಸ ಮಾಡಿದ್ವಿ, ಅವ್ರ ನೇತೃತ್ವದೊಳಗೆ, ಅವ್ರ ಒಂದು ಧೈರ್ಯದಿಂದ, ಅವ್ರ ಹುಮ್ಮಸ್ ತುಂಬೋದ್ರಿಂದ ಮಹಿಳಾ ಮೋರ್ಚಾ ಹಿಂದೂ ಮಾಡಿದ್ದಿಲ್ಲ ಎಂದೂ. ಈಗ ಮುಂದೆ ಮಾಡ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದರೂ ನಾ ಇನ್ನೂ ಮುಂದೆ ಪಕ್ಷ ಕಟ್ಟಬೇಕು, ಸಾಕಷ್ಟು ಮಹಿಳೆಯರನ್ನ ಪಕ್ಷಕ್ಕೆ ಬರ್ಮಾಡ್ಕೊಳ್ಬೇಕು, ಪಕ್ಷ ಇನ್ನಷ್ಟು ಬಲಿಷ್ಠವಾಗಿ ಮಾಡ್ಕೊಳ್ಬೇಕಂತ ನೂರಾರು ಕನಸುಗಳನ್ನ ಇಟ್ಕೊಂಡಿದ್ವಿ ನಾವು. ಇವತ್ತು ಎಲ್ಲೋ ಒಂದು ಕಡೆ ಅದನ್ನು ಮರೆ ಮಾಚುವಂತಾಯ್ತಲ್ಲ ಅನ್ನುವಂಗ ಅದನ್ನ ನೆನಪಾಗಿ ಮನುಷ್ಯಾಗ ಭಾವುಕಳಾದೆ. ಆದ್ರೆ ಮಾಡ್ಬೇಕನ್ನೋ ಹುಮ್ಮಸ್ಸಿತ್ತು ನಮಗೆ, ಪಕ್ಷದೊಳಗೆ ದುಡಿಬೇಕು. ನಾವು ಎಷ್ಟೋ ಹೆಣ್ಮಕ್ಳನ್ನ ಮನೆ ಬಿಟ್ಟು ಹೊರಗೆ ತಂದಿದ್ವಿ. ತಂದು ಇದೇ ಬಿ ಜೆ ಪಿ ಪಕ್ಷದೊಳಗೆ ಕೆಲಸ ಮಾಡ್ಬೇಕಾದ್ರೆ ಉರಿ ಬಿಸಿಲಿನೊಳಗೆ ಎಲ್ಲ ನನಗೆ ಸಾಥ್ ಕೊಟ್ರಿ ಇವ್ರು. ಒಂದು ಮಹಿಳಾ ಮೋರ್ಚಾ ಹೆಂಗಿರ್ಬೇಕಂದ್ರೆ ಇಡೀ ನಗರದೊಳಗೆ, ಜಿಲ್ಲಾದೊಳಗೆ ಏಳು ಎಂಟು ಮೋರ್ಚಾಗಳದೊಳಗೆ ಮಹಿಳಾ ಮೋರ್ಚಾ ಬಿಜಾಪುರದೊಳಗೆ ಫಸ್ಟ್ ಮಹಿಳಾ ಮೋರ್ಚಾ ಅಂತ ನಾವು ಅನ್ಸ್ಕೊಂಡಿದ್ವಿ. ಇವತ್ತು ಎಲ್ಲೋ ಅದೊಂದು ಕಡೆ ಬಿಟ್ಟು ಹೋಗ್ಬೇಕಾದ್ರೆ ಮನ್ಸಿಗೆ ನೋವಾಯ್ತು ಸರ್. ನಾನು ಭಾವುಕಳಾಗಬಾರ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.